ಸೊ ಬಟ್ಟೆ ತೊಳ್ಕೊಂಡು 2 ತಾಸು ನಿದ್ದೆ ಮಾಡಿ, ಸೊ ಈಗ ವ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ. ಮಧ್ಯಾಹ್ನ ಆಗೈತಿ, ಟೈಮು 1:30, 1:45 ಆಗೈತಿ. ಸೊ ಈಗ ಅನ್ವಿತಾ ಒಂದು ಗೇಮ್ ಆಡ್ಸಕ್ಕೆದಾಳ, ಗೇಮ್ ಪ್ಲಾನಿಂಗ್ ಮಾಡ್ಯಾಳ, ಎಲ್ಲ ಅರೇಂಜ್ಮೆಂಟ್ ಮಾಡಿ ಇಟ್ಕೊಂಡಾಳ. ಸೊ ಎಷ್ಟೋ ದಿನ ಆಗಿತ್ತು ನಾನು ಒಟ್ಟ ಗೇಮನ್ನ ಆಡಿರ್ಲಿಲ್ಲ. ನಾನು ಯಾವ್ದಾರ ಗೇಮ್ ಆಡಬೇಕು, ಈ ಮಕ್ಕಳದನ್ನ ಹೆಂಗಿದ್ರು ಸ್ಕೂಲ್ ಐತಲ್ಲ ಅಂತ ಅನ್ಕೊಂಡಿದ್ದೆ. ಬಟ್ ಯಾವ್ದು ಗೇಮ್ಸ್ ಅದು ಐಡಿಯಾನ ನನಗೆ ಹೊಳಿತಿರ್ಲಿಲ್ಲ. ಸೊ ಇವತ್ತು ಅನ್ವಿತಾ ಹೊಸ ಗೇಮ್ ಕಲ್ಕೊಂಡ್ ಬಂದಾಳ. ಯಾವತ್ತು ಕಲ್ಕೊಂಡ್ ಬಂದಾಳ ಗೊತ್ತಿಲ್ಲ, ನನ್ ಮುಂದೆ ಇವತ್ತು ಹೇಳಕಂತಾಳ. ಅದಕ್ಕೆಲ್ಲ ರೆಡಿ ಮಾಡ್ಕೊಂಡಾಳ. ಆಟದ ರೂಲ್ಸ್ ಏನೇನ ಐತಿ ಅಂತ ಹೇಳಿ ಕೇಳೋಣ ಅಂತ ಬರ್ರಿ ಅನ್ವಿತಾನ. ಈಗ ಏನೇನ್ ರೂಲ್ಸ್ ಅವ, ಏನ್ ಗೇಮ್ ಇದು?
ಎಷ್ಟ್ ಬೇಕಾರ್ ಚೀಟಿ ತಗೋನೋದ, ಅದ್ರಾಗ ಏನೇನಾರ ರೂಲ್ಸ್ ಏನೇನ ಬರೆಯೋದ. ಅದನ್ನ ನೀವು ಮಾಡ್ಲಿಲ್ಲ ಅಂದ್ರೆ ಖಾರ, ಉಪ್ಪು ಮತ್ತ್ ಬೆಳ್ಳುಳ್ಳಿ ತಿನ್ಬೇಕು. ಏನ್ರ ನೀವ್ ಅಂದ್ರ ಸಕ್ರಿ ತಿನ್ನೋದ.
ಅದ್ರೊಳಗ ವಿನ್ ಆದ್ರ ಸಕ್ರಿ ತಿನ್ನೋದು.
ಹಾ.
ನಾವ್ ಅದನ್ನ ಮಾಡಕ್ ಆಗ್ಲಿಲ್ಲ ಅಂದ್ರ
ಇವು ಮೂರ ಐಟಮ್ಸ್.
ಉಪ್ಪು,
ಖಾರ ಮತ್ತ ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಮೂರು ತಿನ್ಬೇಕು.
ಹಾ.
ಯಪ್ಪ, ಏನೇನ್ ಬರ್ದಾಳೋ ಏನೋ, ಭಯಂಕರವಾಗಿ ಬರ್ದಾಳೋ.
ನಿಂದರ್, ನಾ ಹೇಳ್ತೇನೆ.
ಹೇಳ್ತಾಳ ನೋಡ್ರಿ ಒಂದಷ್ಟು ಎಲ್ಲ ಓದಿ. ಟ್ರೂತ್ ಅಂದ್ರ?
ಈಗ ಮೂರ್ ಹೆಸರು ಕೊಟ್ಟಿರ್ತೇವ್ ನಾವು.
ಮೂರ್.
ಎಕ್ಸಾಂಪಲ್, ನಾನ, ಅರವಿಂದ ಮತ್ತ ಬುಳ್ಳಪ್ಪ ಮಾಮ.
ಇದನ್ನ ಕೊಡ್ತೇನ ಮತ್ತ ಆಟ ಆಡೋ ಮತ್ ಬ್ಯಾರೆ ಕೊಡ್ತೇನ?
ಬ್ಯಾರೆದನ್ನು ಕೊಡ್ಬೋದು ನಾವು.
ಹಾ ಹಾ ಇವಾಗ ನಾನು ನೀನ್ ಅಷ್ಟ ಆಡೋದು?
ಹಾ, ಬರ್ತೈತಿ.
ಇಬ್ರ ಮಜಾ ಇರಲ್ಲ ಅದ.
ಮಜ್ಜಾ ಇರಂಗಿಲ್ಲ. ಅದ್ರ ನನಗೆ ಟಿವಿನೂ ಬಂದ್ ಆಗೈತಿ, ಲ್ಯಾಪ್ಟಾಪ್ ಬಂದ್ ಆಗೈತಿ, ನಂಗೇನು ಟೈಮ್ ಪಾಸ್.
ಬೋರ್ ಆಗಕಂತೈತಿ. ಸೊ ಇವತ್ತು ಮನ್ಯಾಗ ವೈಫೈ ಬಂದ್ ಆಗೈತಿ ಫ್ರೆಂಡ್ಸ್, ರೀಚಾರ್ಜ್ ಖಾಲಿ ಆಗೈತಿ. ಬೆಳಗಿನ ರೀಚಾರ್ಜ್ ಮಾಡ ಅಂತಂದು ಹೇಳಿದ್ವಿ, ಆದ್ರ ಅದು ರೀಚಾರ್ಜ್ ಆಗವಲ್ದು, ಏನೋ ಸ್ವಲ್ಪ ಸಮ್ ಪ್ರಾಬ್ಲಮ್ ಆಗೈತಿ. ಹಂಗಾಗಿ ತಮ್ಮ ಈಗ ಕಾಲೇಜಿಂದ ಬಂದಿಂದ ರೀಚಾರ್ಜ್ ಮಾಡ್ತಾರ. ನಂದು ಎಲ್ಲ ಆನ್ಲೈನ್ ವರ್ಕ್ ಎಲ್ಲ ಬಂದ್ ಆಗೈತಿ ಮುಂಜಾಲಿಂದ. ಇನ್ನೂ ಮಟ್ಟ ಆದ್ರೂ ಆನ್ಲೈನಿಗೆ ಹೋಗೇ ಇಲ್ಲ ನಾನು. ಸೊ ನಾನು ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇನ್ನ ಬಟ್ಟೆ ಸ್ಟಿಚ್ ಮಾಡಬೇಕು ಅಂತ ಹೇಳಿ ಅನ್ನೋರಾಗ ಅನ್ವಿತಾ ಮಮ್ಮಿ ಪ್ಲೀಸ್ ಒಂದು ಗೇಮ್ ಆಡೋಣ ಬಾ ಅಂತ ಹೇಳಿ ಕರಿಯಕಂತಾಳ. ಸೊ ಅದನ್ನ ಆಟ ಆಡಿ ನಾನು ನೆಕ್ಸ್ಟ್ ಬಟ್ಟೆ ಸ್ಟಿಚ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಏನೋ ಟ್ರೂತ್ ಅಂತ ಅಂದು ಹೇಳಿದ್ಲು, ಅದು ಅರ್ಧಂಬರ್ಧ ಆಯ್ತು. ಏನ್ ಹೇಳವ ನೆಕ್ಸ್ಟ್?
ಟ್ರೂತ್ ಅಂದ್ರ ಮೂರ್ ಹೆಸರು ಕೊಡ್ತೆ. ಎಕ್ಸಾಂಪಲ್, ನಾನ್, ಅರವಿಂದ್ ಮತ್ ಬುಳ್ಳಪ್ಪ ಮಾಮ. ನನ್ನ ಏನ್ರ ನೀನ್ ಹಾಟ್ ಒಳಗ್ ಇಟ್ಕೋತಿ ಏನ ಫೈರ್ ಒಳಗ್ ಹಾಕ್ತಿ ಏನ ನೀರ್ ಒಳಗ್ ಹಾಕ್ತಿ?
ಓ, ಇದು ಡಿಫಿಕಲ್ಟ್ ಐತವ ಇದು. ಇದು ಯಾವ್ದು ಕ್ವಶನ್ ತೆಗೆದ್ ಬಿಡು, ಬೇಡ.
ಇಲ್ಲ, ಅದೈತಿ. ಅದ್ರ ಸಂಬಂಧ ಇದು ಎಲ್ಲ ಪ್ರಿಪರೇಷನ್. ಅದು ಜಾಸ್ತಿ ಮಂದಿ ಹೇಳಂಗಿಲ್ಲ, ಮತ್ BTS song ಜಾಸ್ತಿ ಹೇಳಂಗಿಲ್ಲ.
ಸ್ಟಾರ್ಟ್ ಮಾಡೋಣ ಬರ್ರಿ ಈಗ ಗೇಮ್. ಅದಾವು ಲಿಸ್ಟ್ ಅಂತೂ ಬಾಳ ಮಾಡ್ಯಾಳ, ಬಾಳ ಬರ್ದಾಳ. ಓದ್ಕೊಂತ ಕುಂತ್ರೆ ಇಲ್ಲೇ ವ್ಲಾಗ್ ಲೆಂತಿ ಆಗ್ಬಿಡ್ತೈತಿ. ಈಗ 3 ಮಿನಿಟ್ಸ್ ಆಯ್ತು. ಇದನ್ ಚೀಟಿ ತೆಗೆದು ಓದ್ ಹೇಳುವರು ಯಾರು? ನಾವು ಓದಿ ನಾವು ಹೇಳ್ಕೊಳ್ಳೋದು.
ಹಾ.
ನನ್ ಕಡೆ ಕೊಡ್ಬೇಕು ನೀ, ನಾನ್ ನಿನ್ ಕಡೆ ಕೊಡ್ತೇನೆ.
ಹ್ಮ್ ಹ್ಮ್
ತಗೋ ಅನ್ಸಿದ್ದಿ.
ನಾನೊಂದ್ ತಗೋಲಿ?
ಹಾ.
ಎಷ್ಟ್ ಸಲ ಆಡೋದು ಇದನ್ನ?
ಎಷ್ಟು ಬೇಕಾರಷ್ಟು. ಅಯ್ಯೋ ದೇವಾ.
ಯಾವ ಕ್ವಶನ್ ಬರಬಾರ್ದು ಅಂತ ಅನ್ಕೊಂಡಿದ್ದು ಫಸ್ಟ್ ಅದ ಬಂದೈತಿ.
Your any two bad friends name ಹೇಳ.
ನನಗ್ ಬ್ಯಾಡ್ ಫ್ರೆಂಡ್ಸ್ ಎಲ್ಲ ಹೆಚ್ಚು ಹೇಳ್ಬೇಕಂತಂದ್ರೆ ಎಲ್ಲ ಗುಡ್ ಫ್ರೆಂಡ್ಸ್ ಅದಾರ.
ಹಂಗಾರೆ ನಾವು ಮೂರ ತಿನ್ನು. ತಗೋ, ಉಪ್ಪು ಹಾಕೋ ಬೇಲ.
ನೋಡ್ರಿ, ಫಸ್ಟ್ ಅನ್ವಿತ ಕ್ವಶನ್ ಹೇಳಿದ್ಲಿ ಇದನ್ನ ಫಸ್ಟ್. ಈ ಕ್ವಶನ್ಸ್ ನನಗ್ ಬರ್ಬಾರ್ದಪ್ಪ ಅಂತೇಳಿ ಅನ್ಕೊಂಡಿದ್ದೆ, ಅದ ಕ್ವಶನ್.
ಉಪ್ಪ, ಉಪ್ಪು ತಗೋ.
ಹಾ, ಹಾಕತ್ತೀನಿ.
ಅದನ್ನ ಹಾಕೋ. ನಾನು ಯಾವ್ದಾರ ಮೂರು ಐಟಮ್ಸ್ ತರ್ಬೇಕು.
ಅನ್ವಿತಾ, ಉಪ್ಪು ಒಂದು ಸ್ವಲ್ಪ ಹಾಕ್ಬೇಕು. ಉಪ್ಪು ಭಾಳ ತಿನ್ಬಾರ್ದ, ಮತ್ತ ಒಂದ್ ಹೋಗಿ ಎರಡು ಪ್ರಾಬ್ಲಮ್ ಆಗತ್ತ. Any three item bring. ಏನ್ ತ್ರೀ ಐಟಮ್ ತರ್ತೀಯ ಇವಾಗ?
ತ್ರೀ ಐಟಮ್ಸ್, ನೀ ತ್ರೀ ಐಟಮ್ಸ್ ತಂದು ನಂದು ಕ್ಲಿಪ್.
ಇವು ನೂರಾಗಿದ್ದ ತಂದೇನ ನೀನು?
ಒಟ್ಟು ನನ್ನ ಸಾಮಾನು ಅದಾವಲ್ಲೋ ಇವು.
ನಿನ್ನ ಸಾಮಾನು ಒಟ್ಟು ತ್ರೀ ಐಟಮ್ಸ್ ತರ್ಬೇಕು. ತೋರ್ಸು, ಏನ್ ತಗೊಂಬಂದಿ? Clip.
Hair band.
Clip.
Hair band.
ಸರ ತಗೊಂಬಂದಿ.
ದೊಡ್ಡಪ್ಪ ನನಗ್ ಸರ ಕೊಡ್ಸಿ.
ತಗೊಂಬ, ಸರಿ ಇಡು. ಆಯ್ತು, ಇದನ್ನ ತೆಗೆದಿಟ್ಬಿಡವನ.
ಇಲ್ಲ, ಇದನ್ನ.
ಇಲ್ಲ, ಬೇಡ, ಇದನ್ನ ಆಟ ತೆಗೆದು ಬಿಡುದು. ಮತ್ತೆ ಎಷ್ಟು ಸಲ ಆಡೋದಿಲ್ಲ, ಮತ್ತೆ ಬನ್ನಿ ತಗೋತಾವ. ಇನ್ನೊಂದು ಐತಿ.
ಇನ್ನ ನಂಗೆ ಗೊತ್ತಿಲ್ಲ.
ಇದು ನಿಂದಿದು.
ಏ, ಇರ್ಲಿ.
ಬೇಡ, ಬನ್ನಿ ತಗೋ ಬರ್ತಾವ, ಆಮೇಲೆ ಮತ್ತೆ ಬರಲ್ಲ.
ಇರ್ಲಿ ಬಿಡು, ಅದಿರ್ಲಿ. ಏನ್ ಅದು ನಿನಗಿನ್ನ ಬರ್ಬೇಕಲ್ಲ ಅದಕ್ಕ.
ಬೇಡ.
ಇಲ್ಲ.
ಅವ್ ಬೇಡ, ಬರಲ್ಲ. ಈ ಸಲ ನಾ ಕ್ಲಿಪ್ ತಿಂತಂಬ ಇಲ್ಲ.
ತಗೋ ನೀನು ಒಂದು.
ಏನ್ ಬಂದೈತಿ?
Anyone
doing 20 jumps. ಇದನ್ನೂ ಬರ್ಬಾರ್ದು ನನಗಂತ ಅನ್ಕೊಂಡಿದ್ದೆ ಇದು.
Do anyone doing animal sound?
ನಾ 20 ಜಂಪ್ ಮಾಡ್ಬೇಕು ಈಗ. ಜಂಪ್ ಅಂದ್ರೆ ಹೆಂಗ? ಹಂಗ?
ಜೋರ್ ಜಂಪ್ ಮಾಡ್ಬೇಕಿತ್ತ ಅಲ್ಲ.
ಏ, ಇಲ್ಲವ, ನಮ್ಮೆಲ್ಲ ಮಾಡ್ತೇನೆ. ನೀ ಸಣ್ಣಕ್ಕೆದಿ ಜೋರಾಗಿ ಮಾಡ್ತಿ.
ಇಷ್ಟ.
ಇಲ್ಲ.
20 ಜಂಪ್ ಮಾಡು ಮಮ್ಮಿ.
ಹಾ, ಕೌಂಟ್ ಮಾಡ್ಬೇಕಾ?
ಹಾ, 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20.
ಇನ್ನದೇ.
Doing bhoot makeup. ಏ, ಒಲ್ಲೆ ನಾನು ಇದನ್ನ.
ಅಂಕರ್ ತಿಂತ ನನಗೆ BTS song ಬಂದೈತಿ ಅದ್ರಾಗ.
BTS song ಅಂದ್ರ?
ಅದ್ರಾಗ BTS ಅಂದ್ರೆ ಕ್ಯೂಟ್ ಕ್ಯೂಟ್.
ಭೂತ್ ಮೇಕಪ್ ಅಂದ್ರ ನಾವ ಮಾಡ್ಕೊಂಡ್ ಬರ್ಬೇಕ, ನೀವು ಮಾಡಾರ?
ನೀನ ಮಾಡ್ಕೊಂಡ್ ಬರ್ಬೇಕು.
ಓ.
ನಾನಂದ್ರೆ ನಂದು ಬ್ಯಾರೆ ಐತಲ್ಲ ಬಂದ್ರ. ಏ, ನಾನು ಗೆದ್ದೇನೆ ಎರಡು ಸಲ, ಸಕ್ರಿನ ಹಾಕೊಂಡಿಲ್ಲ.
ನಾನೇ ಗೆದ್ದೀನಿ ಇನ್ನೇ ಈಗ.
ತಗೋ, ಹಾಕೋ.
ಇದು ಆಗಲ್ಲ, ಗೆದ್ದೀನಲ್ಲ ನಾನು.
ಎಲ್ಲೇ?
ಹೌದಲ್ಲ, ಇದು ಹೇಳಿಲ್ಲ. ಭೂತ್ ಮೇಕಪ್.
ಆಗಂಗಿಲ್ಲ.
ಭೂತ್ ಮೇಕಪ್ ಮಾಡಿದ್ರ?
ಸಕ್ರಿ. ಬೇಕಾದ್ರೆ ನೀವು ಮೂರು ತಿನ್ನು. ನಾನು ಇದನ್ನ BTS song ಮಾಡ್ಲಿಯಾ?
ಏನ್ ಮಾಡ್ತೀಯ?
ತಿಂತೆ ನಾನು.
ನಾನು ಅದೇ ಭೂತ್ ಮೇಕಪ್.
ತಿನ್ನ.
ಸಕ್ಕರೆ ಉಪ್ಪು ಬಾಳ ತಿನ್ನುವಂಗಿಲ್ಲ.
ಉಪ್ಪಿ ಯಾರು ಹಾಕಿದ್ದಾರು ಮೊದಲು ಅಟ್ಟ ಅಲ್ಲಪ್ಪು.
ಇಲ್ಲ.
ಹಾಕ್.
Doing bhoot acting.
Acting.
Bhoot acting ಹೆಂಗ? ಅನಿತನ ತೋರ್ಸಾಕತ್ತ.
ನೋಡಿ, doing 20 jumps. 1, 2, 3, 4, 5, 6, 8, 9, 10, 11, 12, 13, 14,
7, 15, 16, 17, 18, 19, 20. Doing bhoot acting. ಮಾಡಿ ನೋಡು.
ತಗೋ. ಕೊಡ್. ಮತ್ತೆ ಅರ್ಧ doing 20 jumps.
Truth.
ಈಗ ನಿಂದ ನಿಂದ ಹುಲ್ಯಪ್ಪ ಮಾಮನ ಹಾಟ್ ಒಳಗೆ ಇಟ್ಕೋತಿ, ಏನ್ ನೀರೊಳಗೆ ಇಡ್ತಿ, ಏನ್ ಫೈರ್ ಒಳಗೆ ಇಡ್ತಿ?
ಏನಿದೆ?
ಸಣ್ಣ ಚಿಕ್ಕಮ್ಮ, ದೊಡ್ಡ ಚಿಕ್ಕಮ್ಮ ಫೈರ್ ಒಳಗೆ ಇಡ್ತಿ, ಏನ್ ನೀರೊಳಗೆ ಇಡ್ತಿ, ಏನ್ ಹಾಟ್ ಒಳಗೆ ಇಡ್ತಿ? ಸಣ್ಣ ಚಿಕ್ಕಮ್ಮ ಹಾಟ್ ಒಳಗೆ ಇಟ್ಕೋತಿ, ಏನ್ ನೀರೊಳಗೆ ಹಾಕ್ತೇನ್, ಫೈರ್ ಒಳಗೆ ಹಾಕ್ತಿ?
ಇದು ಡಿಫಿಕಲ್ಟ್ ಐತವ, ನೀ ಹೆಂಗ ಹೇಳಕ್ ಬರ್ತಿದ?
ಹಾ.
ಎಲ್ಲರನ್ನು ಹಾರ್ಟ್ ಒಳಗ ಇಟ್ಕೊಂತೀನಿ.
ಇಲ್ಲ. ಮೂರ್ ಅದಾವ, ಮೂರ್ ಮೂರ್ ಇಲ್ಲಿ ಕಂತೀನಿ.
ಏನ್ ತಿನ್ಲಿ, ಹಂಗ ತಿನ್ನೋದ ಚಲೋ ಕೊಡೋದು. ಸರಿ.
ಸರಿ, ನಾನು
ಉಪ್ಪು ಬಾಳ ತಿನ್ನಲ್ಲ ನಮಗೆ, ಪ್ರಾಬ್ಲಮ್ ಆಗುತ್ತೆ.
ಇನ್ನು ತ್ರೀ ಐಟಮ್ ನಿನಗೆ ಸಿಕ್ಕಿಲ್ಲ.
ಯಾವ್ಯಾವ ಬರ್ಬಾರ್ದು ಅನ್ಕೊಂಡಿದ್ದೆ, ಅವ ಬರಕತ್ತಾವ ಅಷ್ಟು. ಏ, ಅದ ಪ್ಲೆಂಟಿ ಜಂಪ ಬರಾಕತ್ತಿದವ. ಇದು ಬೇರೆ ಹೊಳ ಅದ ಬಂದ್.
ಅದನ್ನ ಬಗ್ಗೆ ಮತ್ತೆ ಬೇರೆ ತಗೋ.
ಇದು ಬೇಡ, ಇಬ್ರು ಮಾಡೇವಿ.
ಏ, ನೀ ತಗೋಲ್ಲ ಇದನ್ನ.
ನಾ ತಗೋಕ.
ನಂದು ಬಂದೈತಿ. Any three items bring.
Three items ತಗೊಂಡ್ಬರ್ಬೇಕು ನನ್ನ ಐಟಮ್ಸ್. ಓಕೆ, ತಪ್ತೀನಿ. ಇಲ್ಲೇ ಕಡಿಗೆ ಅದ.
ಭೂತ್ ಆಕ್ಟಿಂಗ್ ಬಂದಿಲ್ರಿ ನನಗ, ಪ್ರಾಕ್ಟೀಸ್ ಮಾಡ್ಕೊಳಕತ್ತೀನ್ರಿ. ಮಮ್ಮಿ, ನನಗ್ ಭೂತ್ ಆಕ್ಟಿಂಗ್ ಸಿಕ್ಕೈತಿ, ಪ್ರಾಕ್ಟೀಸ್ ಮಾಡಕ್ ಗೊತ್ತಾನಕತ್ತೇನ್.
ತಗೊಂಡ್ ನೋಡು.
ಏಯ್, ನಂದೈತಿ.
ಏ, ಇದು ನಾ ಯೂಸ್ ಮಾಡ್ತೀನಿ, ನಂದಿದು.
One.
Hair band, clip, bangle. ಆಯ್ತಾ? Three item.
ನಂದೀಗ ಭೂತ್ ಆಕ್ಟಿಂಗ್.
ಭೂತ್ ಆಕ್ಟಿಂಗ್ ಮಾಡು. ಯವ್ವ, ಇದನ್ ಜಲ್ಲಿಕ್ಕೆ ಮತ್ತ.
ಸಕ್ಕರೆ ಕೊಡ್. ಹಾಕೋ ಸಕ್ಕರೆ. ಗೆದ್ದಿಲ್ಲ.
ಹೌದಾ?
ತಂದಿಲ್ಲ.
ಸ್ವಲ್ಪ ಹಾಕೋ, ಸಕ್ಕರೆ ಬಾಳ ತಿನ್ಬಾರ್ದು.
ತಗೋ.
Some dialogue.
ಯಾರ್ದಾರ ಒಬ್ರದ.
ಡೈಲಾಗ್ ಹೇಳೋದು.
ನಿಂದಟ್ಟ ಅಲ್ಲ. ನಿಂದಲ್ಲ, ಬ್ಯಾರೆಯವ್ರದ.
ಬೇರೆದವ್ರದ ಡೈಲಾಗ್ ಏನ್ ಹೇಳುದು?
ಭೂತ.
ನಾ ಎಷ್ಟು ಹೇಳ್ತೀನಿ.
ಹಾ?
ಎಷ್ಟು?
ಹಾ.
ಹಾ. ಸುನಾಮಿ, ಸುಂಟ್ರಗಾಳಿ, ಬಿರುಗಾಳಿ ಇವು ಬರೋಕ್ಕಿಂತ ಮೊದಲ ಏನಾಯ್ತಲ್ಲ ಅದು?
ನಂಗೆ ಗೊತ್ತು.
ಬರೋವರೆಗೂ, ಸುನಾಮಿ, ಸುಂಟ್ರಗಾಳಿ, ಬಿರುಗಾಳಿ ಬರೋವರೆಗೂ ಒಂದು ಭಯ ಇರ್ತತಿ. ಬಂದ್ ಹೋದ್ಮ್ಯಾಗ ಒಂದು ಹವಾ ಇರ್ತತಿ. ನಾ ಬರೋವರೆಗೂ ಮಾತ್ರ ಬೇರೆ ಹವಾ, ನಾ ಬಂದ್ಮ್ಯಾಗ ನಂದೇ ಹವಾ. ಹೇಳಿದ್ ನೋಡು. ನಿಂದೇನೇನ್ ಬಂದಿತ್ತು?
ನಂದ ಓನ್ ಸಾಂಗ್ ನಂಗೆ ಗೊತ್ತಿಲ್ಲ.
ಓನ್ ಸಾಂಗ್ ಹಾ, ಮಾಡ. ಹಾ ಹಾ.
ಎಲ್ಲ ಬಂದು ಅಂದ್ರ ಅಲ್ಲಿಗೆ ಆಟ ಸ್ಟಾಪ್ ಮಾಡ್ಬಿಡು. ಏನು ರಿಪೀಟ್ ರಿಪೀಟ್ ಬರಾಕತ್ತ ಅಂದ್ರ. ಸಿಂಗ್ BTS song ನನಗೂ ಬರಂಗಿಲ್ಲ.
ನಂಗೆ ಬಂದೈತಿ.
ಇದೇನ? ಅನಿಮಲ್ ಸೌಂಡ್ಸ್ ಇದು ಬಂದೈತಿ, ತೆಗೆದ್ ಬಿಡ ಅದನ್ನ.
ನಿಂಗೆ ಬಂದೈತಿ.
ನನಗ್ ಬಂದಿಲ್ಲ. ಇದು BTS song ಅಲ್ಲ ಇದು? ಇದು ಬಂದೈತಿ.
ಟ್ರೂತಾ?
ಟ್ರೂತ್. ಟ್ರೂತ್. ಈಗ ನಾನೇನ್ ಕೇಳ್ತೀನಿ, ಈಗ ನನಗೆ ಹೆಂಗ್ ಕೇಳಿದಿ ಹಂಗ ಕೇಳ್ತೀನಿ.
ನಾನು ಎಲ್ಲ ಬೇಕಾದ್ರೆ ಹಾಕ್ಲಿ.
ನನ್ನ ಹಾರ್ಟ್ ಒಳಗೆ ಇಟ್ಕೊಂತೀಯನ, ಪಪ್ಪನ ನೀರೊಳಗ್ ಹಾಕ್ತೀಯೋ ಫೈರ್ ಒಳಗ್ ಹಾಕ್ತೀಯೋ, ಅರ್ವಿನನ್ನ ಹಾರ್ಟ್ ಒಳಗೆ ಇಟ್ಕೊಂತೀಯೋ ಫೈರ್ ಒಳಗ್ ಹಾಕ್ತೀಯೋ ವಾಟರ್ ಒಳಗ್ ಹಾಕ್ತೀಯೋ, ಆಮೇಲೆ ಪಪ್ಪನ ಸೇಮ್. ಇದ್ರ ಯಾರನ್ನ ಹಾರ್ಟ್ ಒಳಗ್ ಇಟ್ಕೊಂತಿ, ಯಾರನ್ನ ಫೈರ್ ಒಳಗ್ ಹಾಕ್ತಿ, ಯಾರನ್ನ ವಾಟರ್ ಒಳಗ್ ಹಾಕ್ತಿ?
ಪಪ್ಪಾನ ಹಾಕೊಳ್ಳಿ ಹಿಡ್ಕೋತೇನೆ, ನೀನ್ ವಾಟರ್ ಒಳಗೆ ಹಾಕ್ತೇನೆ, ಒಂದು ಅರಿವಿನ ಫೈರ್ ಒಳಗೆ ಹಾಕ್ತೇನೆ.
ಯವ್ವಾ. ನೋಡ್ರಿ, ಅನ್ವಿತ ನನ್ನ ನೀರೊಳಗ ಹಾಕ್ತಾಳಂತ. ದೇವ್ರೆ, ಅವ್ರ ಪಪ್ಪನ್ ನೋಡ್ರಿ ಎಷ್ಟು ಪ್ರೀತಿಸ್ತಾಳ, ಹಾರ್ಟ್ ಒಳಗೆ ಇಟ್ಕೋತಾಳ ಪಪ್ಪನ, ನನ್ನ ನೀರೊಳಗ ಹಾಕ್ತಾಳಂತ, ಅರಿವಿನ ಫೈರ್ ಒಳಗ ಹಾಕ್ತಾಳಂತ.
ಅರಿವಿನ ಫೈರ್ ಒಳಗೆ
ದೇವ,
ಎದ್ರಾಗನ ಹಾಕ್ಬಿಡ್ತೇನೆ ನಾ ಏನಂತ.
ವಿನ್ ಆದಲ್ಲ, ಸಕ್ರೆ ತಿನ್ನು. ನಮ್ನೆಲ್ಲ ನೀರೊಳಗ್ ಹಾಕಿ ಸಕ್ರೆ ತಿನ್ನು ನೀನು.
ಡೂಯಿಂಗ್ ಭೂತ ಮೇಕಪ್ ನಾ ಮಾಡ್ಕೊಂಡು ಬರ್ತೇನೆ.
ಮಾಡ್ಕೊಂಡ್ ಬರ್ತಿ? ನೀ ಮಾಡ್ಕೊಂಡ್ ಬರ್ದು ವಿಡಿಯೋ ಮಾಡ್ತೀನಿ ತಡಿ. ಓ ಮೈ ಗಾಡ್, ನೋಡ್ರಿ ಅನ್ವಿತಾ ಬೂತ್ ಮೇಕಪ್ ಮಾಡ್ಕೊಳಕತ್ತಾಳ. ಆಯ್ತು.
ಇನ್ನೂ ಇಲ್ಲ ನಿಂದರ್.
ನಮ್ಮ ಮನಿಯೊಳಗ್ ಭೂತ್ ಬಂದೈತ್ ನೋಡ್ರಿ. ನಾ ಅಂಜವಲ್ಯ, ಧೈರ್ಯವಾಗಿ ನಗಾಕತ್ತೀನಿ.
ಯಾಕಂದ್ರ ನಾನು ಅನ್ವಿತಾ ಅದೇ ಪೈಲಾಂಗ ಗೊತ್ತೈತಿ.
ಸರಿಯಾಗಿ ವಾಶ್ ಮಾಡ್ಕೊಂಡ್ ಬಂದೀನಿ ಫೇಸ್. ನೋಡಿ, ಲಿಪ್ಸ್ಟಿಕ್ ಎಲ್ಲ ಹಂಗಾಯ್ತು. ನಂದೇನು ಬಂದಿತ್ತನ ಮರ್ತ್ ಮಡ್ಚಿಟ್ಬಿಟ್ಟಿನಿ.
Doing animal one sound.
Sound. ಯಾವ ಅನಿಮಲ್ ಸೌಂಡ್ ಮಾಡ್ಲಿ?
ನಾನ್ ಮೇವ್ ಮಾಡಿದ್ದನು ಮಾಡಬಾರ್ದು, ನೀ ಬ್ಯಾರೆದನ್ನ ಮಾಡ್ಬೇಕು.
ಬ್ಯಾರೆ ಮಾಡ್ಬೇಕಾ?
ತಗೋ.
ಮಾಡಿ ನೋಡಿ ಡಾಗ್ ಸೌಂಡ್. ನೀನು ವಿನ್ ಆದಿ, ನಾನು ವಿನ್ ಆಗಿನಿ.
ಡೈಲಾಗ್ ತಗಲ್ಲ, ನಾನು ಥ್ರೋ ಮಾಡೀನಿ.
ನಾನು ಮಾಡೀನಿ.
ತಗೋ.
ಸರಿಯಾಗನ ಮಾಡ್ಸಿದ್ದಿಲ್ಲ. ಏ, ಇದು ಮತ್ತೆ ಮಾಡೋಣ ಅದ್ರ ಬೂತ್ ಮೇಕಪ್ ಇದು ಬೇಡ, ತೆಗಿ.
ಅದು
ಯವ್ವ, ಗುಡ್ ಫ್ರೆಂಡ್ಸ್ ನೇಮ್ ಅಂದ್ರೆ ಯಾರ್ಯಾರ ನೇಮ್ ಹೇಳ್ಬೇಕವ್ವ?
Doing ಭೂತ.
Your any two bad friends name. ನಿಂಗೆ ಬಂದೈತಿ ಏನ? ನಾ ಆಲ್ರೆಡಿ ಇದು ಮಾಡಿನಲ್ಲಿ ನಾನು.
ನಂಗೆ ಅದು ಬಂದಿಲ್ಲ.
ಮತ್ತೆ ಒಳ ಮಾಡಿ ಇದ್ದ ಮಾಡ್ತೇವೆ ನಾನು.
ಇಲ್ಲ, ನನಗ್ ಬಂದಿಲ್ಲ ಅದು. ನಂದು ಭೂತ್ ಆಕ್ಟಿಂಗ್ ಮಾಡಿ.
ಭೂತ್ ಆಕ್ಟಿಂಗ್ ಆಗಲೇ ಮಾಡಿ ಅದು.
ಭೂತ್.
ಆಗಲೇ ಆಕ್ಟಿಂಗು ಮೇಕಪ್ ಎರಡು ಮಾಡಿ. ಇದನ್ನ ತೆಗಿತೀನಿ ನೋಡು. Good, your any good friends name.
ಇದು ನಂಗ್ ಬಂದೈತಿ.
ಎಷ್ಟು ನೇಮ್, ಎಷ್ಟು ಫ್ರೆಂಡ್ಸ್ ನೇಮ್ ಹೇಳ್ಬೇಕು?
ತ್ರೀ.
ತ್ರೀ ಫ್ರೆಂಡ್ಸ್ ನೇಮ್ ಹೇಳ್ಬೇಕು.
ಇದನ್ನು ನಾನು ತಂದೆ, ಇದನ್ನು ಹೋಗಿ.
ಗುಡ್ ಫ್ರೆಂಡ್ಸ್ ನೇಮ್ ಅಂತ ಅಂದ್ರ?
ಪಾರ್ವತಿ ಅಂತ ಅದಾರಲ್ಲ.
ನಿನಗ ಅಂಕರ್ ಗೊತ್ತೈತಿ. ನಿನಗ್ ಬ್ಯಾಡ್ ಫ್ರೆಂಡ್ಸ್ ಬಂದೈತಿ, ಗುಡ್ ಫ್ರೆಂಡ್ಸ್ ಬಂದೈತಿ. ನೀ ಬ್ಯಾಡ್ ಫ್ರೆಂಡ್ಸ್ ಹೇಳಿ ನೋಡೋಣ.
ನನ್ನ ಬ್ಯಾಡ್ ಫ್ರೆಂಡ್ಸ್.
ನೋಡ್ತಿರ್ತಾರ ನೀ ನಿಮ್ ಫ್ರೆಂಡ್ಸ್.
ಡೋಲು ಮತ್ತಮ್ಮ.
ಡೋಲು ಮತ್ತಮ್ಮ. ನಾನು ತ್ರೀ ಫ್ರೆಂಡ್ಸ್ ಹೇಳ್ಬೇಕಾ, ಟೂ?
ತ್ರೀ.
ತ್ರೀ ಹೇಳ್ಬೇಕು. ಒಂದಂತೂ ಪಾರ್ವತಿ, ನನ್ನ ನೇಮ್ನೇರ. ಆಮೇಲೆ ಇನ್ನೊಂದು ಚೈತ್ರ, ಚೈತ್ರ ಅನ್ನೋರ ಇಬ್ರು ಅದಾರ. ಹೇಳಿ ನೋಡು, ಎಲ್ಲ ಸ್ಕೂಲ್ ಫ್ರೆಂಡ್ಸ್. ಗುಡ್ ಫ್ರೆಂಡ್ಸ್ ಹೇಳಕ್ ಎಲ್ಲರೂ ಗುಡ್ ಫ್ರೆಂಡ್ಸ್ ಅದಾರ ನನಗೆ. ಅದ್ರೊಳಗೆ ಹೇಳೋ ಅಂತ ಬರೀ ತ್ರೀ ಮೆಂಬರ್ಸ್ ಹೇಳಂತಂದ್ರೆ ಭಾಳ ಕಷ್ಟ. ಇನ್ನು ಒಬ್ರದ್ದು ಹೇಳಂದ್ರ ಆಕಿದ ಬೇಕಿದ್ದ ಹೇಳ್ಬೋದು.
ಗುಡ್ ಫ್ರೆಂಡ್ಸ್ ಮತ್ತೆ ಬನ್ನಿ. ನನ್ನ ಗುಡ್ ಫ್ರೆಂಡ್
ಡೂಯಿಂಗ್ ಸಮ್, ಇದನ್ನ ಹೇಳಿಲ್ಲ ಅನಿತಾ ಆಗಲೇ ನಾನು.
ಡೈಲಾಗ್ ಅದರ ನನಗೆ ಸಿಕ್ಕಿಲ್ಲ ಇತ್ತು.
Sing your own song. No, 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 no. No, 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 no. ಏ, ಇಲ್ಲೇ ಆಡಕತ್ತೀನಲ್ಲ. ನೋ, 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 ನನ್ಗ ಬರಂಗಿಲ್ಲ, ಈ ಸಾಂಗ್ ಬರಂಗಿಲ್ಲ, ನಮ್ಗೆ ಯಾವ ಸಾಂಗು ಬರಂಗಿಲ್ಲ. ಹಾಡಿ ನೋಡು.
ತಿನ್ನು ಸಕ್ರಿ, ನಾನು ತಿನ್ನಬೇಕಲ್ಲ ಎಲ್ಲ ಇಲ್ಲ.
Own song.
Doing your good friend's name. ನನ್ನ school first and first best friend Aishwarya.
ಇದು ನಿನಗೂ ಬಂದೈತಲ್ಲ, ಇದು ಓನ್ ಸಾಂಗ್ ತೆಗಿತೀನಿ ನೋಡು. ಈಗ ಎರಡ ಚೀಟಿ ಅದಾವ.
ನಂದರ.
ಅದು ನಾ ಹೇಳಿನಿ.
ನಾ ಅಂದಿಲ್ಲ.
ಹೇಳ, ಗುಡ್ ಫ್ರೆಂಡ್ಸ್.
ನಂದ ಸ್ಕೂಲ್.
ಆತ್, ಫಿನಿಶ್ ಆತ್ ಆಟ. ಎಲ್ಲ ಬಂದವು ಇಬ್ರಿಗೂ. ನಿಂದ ಒಂದ್ ಹೇಳ್ಬಿಟ್ರೆ ಆಯ್ತು.
ನನಗ ಫಸ್ಟ್ ಸ್ಕೂಲ್ ಒಳಗ್ ಹೋದಾಗ ಫಸ್ಟ್ ಫ್ರೆಂಡ್ ಆಗಿದ್ದ ಐಶ್ವರ್ಯ, ಸೆಕೆಂಡ್ ಮೋಕ್ಷದ, ಥರ್ಡ್ ಮಾನ.
ಆಗಲೇ ಹೇಳಿದಿಲ್ಲ ಗುಡ್ ಫ್ರೆಂಡ್ಸ್ ಇಬ್ರು, ಎರಡು ಫ್ರೆಂಡ್ಸ್.
ಬ್ಯಾಡ್ ಫ್ರೆಂಡ್ಸ್.
ಆಯ್ತ್ ನೋಡ್ರಿ. ಸೊ ಈ ರೀತಿಯಾಗಿತ್ತು ಇವತ್ತಿನ ಆಟ. ನಿಮ್ ಎಲ್ಲರಿಗೂ ಹೆಂಗ ಅನಸ್ತಂತ ಹೇಳ್ರಿ. ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ. ನಮ್ ಜೋಡಿ ನೀವು ಈ ವ್ಲಾಗ್ ಮುಖಾಂತರ ನೀವು ಎಂಜಾಯ್ ಮಾಡಿರ್ತೀರಿ ಅಂತ ಹೇಳಿ ಅನ್ಕೊಂಡಿನಿ. ಇದೇ ರೀತಿ ಯಾವ್ದಾದ್ರು ಗೇಮ್ಸ್ ಎಲ್ಲ ಆಡ್ಬೇಕು ಅಂತ ಅಂದ್ರ ಸಮ್ ಐಡಿಯಾಸ್ ಎಲ್ಲ ನೀವು ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು. ಏನಾದ್ರು ಗೇಮ್ ಆಡೋದಿತ್ತು ಅಂತಂದ್ರ ಟೈಮ್ ಸಿಕ್ಕಾಗ ನಿಮ್ಗೆ ಎಂಟರ್ಟೈನ್ಮೆಂಟ್ ಮಾಡ್ತೀವಿ ಗೇಮ್ ಆಡಿ. ಆಕ್ಚುಲಿ ಇದನ್ನ ಇಬ್ರು ಆಡೋದಕ್ಕಿಂತ ಒಂದ್ ನಾಲ್ಕು ಮಂದಿ ಆಡಿದ್ರ ಚಲೋ ಇರ್ತಿತ್ತು. ಬಟ್ ಅನ್ವಿತಾ ಕೇಳಿಲ್ಲ, ಆಡೋದ್ವಿ. ಇಬ್ರು ಆಡಿದ್ರ ಏನೋ ಒಂಥರ ಮಜಾ ಇತ್ತಪ್ಪ, ನಾನಂತೂ ಎಂಜಾಯ್ ಮಾಡಿದೆ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ಬಿಡ್ತೀನಿ. ಆಗ್ಲೇ ವ್ಲಾಗ್ ಲೆಂತಿ ಆಗೈತಿ ಬಾಳ ಅಂದ್ರ ಬಾಳ. ಸೊ ಈ ವ್ಲಾಗ್ ಆದಷ್ಟು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ರಿ. ನಮ್ಮ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡ್ರಿ. ಎಂಡ್ ಮಾಡಾಕತ್ತೀನಿ, ವ್ಲಾಗ್ ಲೆಂತಿ ಆಗೈತಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಮತ್ತೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.